ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dk Shivakumar ಅವರು ಬದಲಾಗಿರೋದನ್ನು ನೋಡಿ, Dk Shivakumar ಅವರು ಓಪನ್ ಆಗಿ ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇರೋದನ್ನು ನೋಡಿ ಬಿ ಜೆ ಪಿ ಕಾರ್ಯಕರ್ತರು ಬಹಳ ಸಂಭ್ರಮಿಸ್ತಾ ಇದ್ದಾರೆ. ಬಿ ಜೆ ಪಿ ಕಾರ್ಯಕರ್ತರು ಸಂಭ್ರಮಿಸ್ತಾ ಇರೋದಕ್ಕೆ ಕಾರಣ ಏನು ಅಂದರೆ, ರಾಜ್ಯ ಬಿ ಜೆ ಪಿಯಲ್ಲಿ ಒಬ್ಬ ಸಮರ್ಥ ನಾಯಕನಿಗೆ ಗತಿ ಇಲ್ಲ. ರಾಜ್ಯದಲ್ಲಿರುವಂತಹ ಬಿ ಜೆ ಪಿ ನಾಯಕರು ಬರೀ ಕಿತ್ತಾಡ್ಕೊಳ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ಬಿ ಜೆ ಪಿಗಿದೆ. ಹಾಗಾಗಿ Dk Shivakumar ಅವರು ಬಿ ಜೆ ಪಿಯ ತತ್ವ ಸಿದ್ಧಾಂತಗಳಿಗೆ ಹತ್ತಿರ ಆಗ್ತಾ ಇರೋದನ್ನ ನೋಡ್ತಾ ಇದ್ರೆ ಅವರೆಲ್ಲೋ ಬಿ ಜೆ ಪಿಗೆ ಬರಬಹುದು ಅಂತ ಬಿ ಜೆ ಪಿ ಕಾರ್ಯಕರ್ತರು ಬಹಳ ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು Dk Shivakumar ಅವರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಆದರೆ ಗೆಳೆಯರೆ, Dk Shivakumar ಅವರ ಈ ಹಿಂದುತ್ವ ಇದೆಯಲ್ಲ, Dk Shivakumar ಅವರ ಈ ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇರೋದು ಈಗ Dk Shivakumar ಅವರು ಬಹಳ ಅಂದರೆ ಬಹಳ ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇರೋದರ ಹಿಂದಿನ ಅಜೆಂಡವೇ ಬೇರೆ ಇದೆ. ಹಾಗಾದರೆ ಗೆಳೆಯರೆ, Dk Shivakumar ಅವರ ಹಿಂದುತ್ವದ ಹಿಂದಿನ ಅಜೆಂಡಾ ಏನು? Dk Shivakumar ಅವರು ಹೀಗೆ ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇರೋದು ಮತ್ತು ಬಿ ಜೆ ಪಿಯ ತತ್ವ ಸಿದ್ಧಾಂತಗಳ ಬಗ್ಗೆ ಹತ್ತಿರ ಆಗ್ತಾ ಇರೋದಕ್ಕೆ BY Vijayeendra ಅವರಿಗೂ ಕೂಡ ನಡುಕ ಶುರುವಾಗಿದೆ. ಅದರ ಜೊತೆಗೆ ಯತ್ನಾಳ್ ಅವರಿಗೂ ಕೂಡ ಭಯ ಶುರುವಾಗಿದೆ. ಹಾಗಾದರೆ ಗೆಳೆಯರೆ, Dk Shivakumar ಅವರ ಈ ನಡೆಯಿಂದ ಯತ್ನಾಳ್ ಮತ್ತು BY Vijayeendra ಅವರಿಗೆ ನಡುಕ ಶುರುವಾಗಿರೋದು ಯಾಕೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರ ಈ ಹಿಂದುತ್ವದ ಅಜೆಂಡಾ ಏನು ಅನ್ನೋದನ್ನ ನಂತರ ಹೇಳ್ತೀನಿ. ಅದಕ್ಕೂ ಮೊದಲು BY Vijayeendra ಮತ್ತು ಯತ್ನಾಳ್ ಅವರಿಗೆ ನಡುಕ ಯಾಕೆ ಶುರುವಾಗತ್ತೆ ಅಂತ ಹೇಳ್ತೀನಿ. ಗೆಳೆಯರೆ, ಸಹಜವಾಗಿಯೇ ನಿಮ್ಮೆಲ್ಲರಿಗೂ ಕೂಡ ಇದು ಈಸಿಯಾಗಿ ಅರ್ಥ ಆಗಿರುತ್ತೆ, ಆದರೂ ಕೂಡ ಹೇಳ್ತಾ ಹೋಗ್ತೀನಿ. ಏನು ಅಂದರೆ, BY Vijayeendra ಅವರು ಅಂದರೆ ಯಡಿಯೂರಪ್ಪ ಅವರ ಫ್ಯಾಮಿಲಿ ಬಿ ಜೆ ಪಿಯಲ್ಲಿ ಸುಪ್ರೀಂ ಫ್ಯಾಮಿಲಿ, ಅದೊಂದು ಪವರ್ ಹೌಸ್ ಥರ ಇದೆ ಕರ್ನಾಟಕ ಬಿ ಜೆ ಪಿಯಲ್ಲಿ. ಅವರು ಬೇರೆ ಯಾರನ್ನೂ ಕೂಡ ಇಲ್ಲಿ ಪರ್ಯಾಯ ನಾಯಕನನ್ನಾಗಿ ಬೆಳೆಯೋದಕ್ಕೆ ಬಿಟ್ಟಿಲ್ಲ. ಅದೇ ಈಗ ಬಿ ಜೆ ಪಿಗೆ ಮುಳುವಾಗ್ತಾ ಇರೋದು ಕರ್ನಾಟಕದಲ್ಲಿ. ಈಗ ಮತ್ತೊಬ್ಬ ಪರ್ಯಾಯ ನಾಯಕ Dk Shivakumar ಅವರ ರೂಪದಲ್ಲಿ B J P high command ಏನಾದರೂ ಕರ್ನಾಟಕಕ್ಕೆ ಕರೆದುಕೊಂಡು ಬಂದುಬಿಟ್ರೆ ಇಲ್ಲಿ ಬಿ ಎಸ್ ಬಿ ಎಸ್ ಯಡಿಯೂರಪ್ಪ ಮತ್ತು BY Vijayeendra ಅವರ ಆ ಒಂದು ಪವರ್ ಏನಿದೆಯಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಮತ್ತು BY Vijayeendra ಅವರ ಮನೆ ಅಥವಾ ಬಿ ಎಸ್ ಯಡಿಯೂರಪ್ಪನವರ ಮನೆ ಪವರ್ ಸೆಂಟರ್ ಅಂತ ಏನು ಕರೆಸಿಕೊಳ್ಳುತ್ತಲ್ಲ ಅದು ಈಗ ಸದಾಶಿವನಗರದ Dk Shivakumar ಅವರ ಮನೆಗೆ ಶಿಫ್ಟ್ ಆಗತ್ತೆ ಅನ್ನುವಂತಹ ಭಯ BY Vijayeendra ಅವರಿಗೆ ಕಾಡ್ತಾ ಇದೆ. ಅದನ್ನು ಅವರು ಓಪನ್ ಆಗಿಯೇ ಇವತ್ತು ಹೇಳಿಕೊಂಡಿದ್ದಾರೆ. Dk Shivakumar ಅವರು ಬಿ ಜೆ ಪಿಗೆ ಬರ್ತಾರಾ ಅಂತ ಕೇಳಿದ್ದಕ್ಕೆ thank you ಅಂತ ಕೋಪಗೊಂಡು ಇವತ್ತು ಅವರು ಹೋಗಿದ್ದಾರೆ. ಇದು ಒಂದು ವಿಚಾರ. ಇನ್ನೊಂದು ವಿಚಾರ ಏನು ಅಂದರೆ, BY Vijayeendra ಅವರಿಗೆ ಮತ್ತೊಂದು ಭಯ ಶುರುವಾಗಿರೋದೇನು ಅಂದರೆ, Dk Shivakumar ಅವರು ಬಿ ಜೆ ಪಿಗೆ ಬರದೇ ಇದ್ದಂತಹ ಪಕ್ಷದಲ್ಲಿ ಅವರ ಈ ಹಿಂದುತ್ವ BY Vijayeendra ಅವರಿಗೆ ಯಾವ ರೀತಿಯಾಗಿ ಮುಳುವಾಗತ್ತೆ ಅಂದರೆ, ಬಿ ಜೆ ಪಿಯ ಈ ಒಂದಷ್ಟು ಕಟ್ಟರ್ ಬಿ ಜೆ ಪಿಯ ವೋಟ್ ಬ್ಯಾಂಕ್ ಇದೆಯಲ್ಲ, ಅದು Dk Shivakumar ಅವರಿಗೆ ಶಿಫ್ಟ್ ಆಗುತ್ತೆ. ಗೆಳೆಯರೆ, ನಿಮಗೆ ಆಗಲೇ ಹೇಳಿದ್ದೆ ಅಲ್ಲ, Dk Shivakumar ಅವರ ಈ ಹಿಂದುತ್ವದ ಹಿಂದಿನ ನಿಜವಾದಂತಹ ಅಜೆಂಡಾ ಏನು ಅನ್ನೋದು. ಗೆಳೆಯರೆ, Dk Shivakumar ಅವರಿಗೆ ಬಿ ಜೆ ಪಿಗೆ ಬರಬೇಕು ಅನ್ನುವಂತಹ ಯಾವ ಆಸೆಯೂ ಇಲ್ಲ. ಆದರೆ Dk Shivakumar ಅವರಿಗೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ, ಅಂದರೆ ಸಿದ್ದರಾಮಯ್ಯ ಅವರ ಜೊತೆ ಜೊತೆಯಾಗಿ ಅವರು ಕೂಡ ಒಂದು ಪವರನ್ನು ಅವರು ಸ್ಥಾಪಿಸ್ಕೊಳ್ಬೇಕಾಗಿದೆ. ಸಿದ್ದರಾಮಯ್ಯ ಅವರ ಹಿಂದೆ ಇರುವಂತಹ ಅತಿದೊಡ್ಡ ವೋಟ್ ಬ್ಯಾಂಕ್ ಅಂದರೆ ಅದು ಅಹಿಂದ್ ವೋಟ್ ಬ್ಯಾಂಕ್ ಮತ್ತು ಮುಸ್ಲಿಂ ವೋಟ್ ಬ್ಯಾಂಕ್ಗಳು ಸಿದ್ದರಾಮಯ್ಯ ಅವರ ಹಿಂದಿದೆ. ಹಾಗಾಗಿಯೇ ಸಿದ್ದರಾಮಯ್ಯ ಅವರನ್ನ ಅಷ್ಟು ಈಸಿಯಾಗಿ ಅಲುಗಾಡಿಸೋದಕ್ಕಾಗೋದಿಲ್ಲ. ಈಗ ಸಿದ್ದರಾಮಯ್ಯ ಅವರನ್ನೇನಾದರೂ ಕೆಳಗಡೆ ಇಳಿಸಿ Dk Shivakumar ಅವರಿಗೆ ಏನಾದರೂ ಸಿ ಎಂ ಪಟ್ಟವನ್ನು ಕಟ್ಟಿಬಿಟ್ರೆ ಅಲ್ಲಿ ಗೆಳೆಯರೇ ಒಂದು ದೊಡ್ಡ ವೋಟ್ ಬ್ಯಾಂಕ್ ಕಾಂಗ್ರೆಸ್ ಕಳೆದುಕೊಳ್ಬೇಕಾಗತ್ತೆ. ಆ ಒಂದು ಭಯವೂ ಕೂಡ ಇದೆ. ಈಗ Dk Shivakumar ಅವರ ಹಿಂದಿರುವಂತಹ ವೋಟ್ ಬ್ಯಾಂಕ್ ಯಾವುದು ಅಂದರೆ ಅದು ಒಕ್ಕಲಿಗ ವೋಟ್ ಬ್ಯಾಂಕ್ ಮಾತ್ರ. ಅದು ಕೇವಲ ಹಳೆ ಮೈಸೂರು ಭಾಗಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. Dk Shivakumar ಅವರನ್ನ ಬೆಂಬಲಿಸುವವರಿದ್ದಾರೆ. ಆದರೆ Dk Shivakumar ಅವರು ಸಿ ಎಂ ಆದರೆ ಇಲ್ಲಿ ಒಪ್ಪಿಕೊಳ್ಳುವಂತಹ ಜನರು ಅವರ ಬೆಂಬಲಿಗರಾಗಿ ಇಲ್ಲ. ಯಾವ ಭಾಗದಲ್ಲಿ? ಉತ್ತರ ಕರ್ನಾಟಕ ಭಾಗದಲ್ಲಾಗಿರ್ಬೋದು, ಕರಾವಳಿ ಭಾಗದಲ್ಲಾಗಿರ್ಬೋದು. ಸೊ Dk Shivakumar ಅವರ ನಾಯಕತ್ವವನ್ನು ಬೆಂಬಲಿಸುವಂತಹ ಜನರಿಲ್ಲ. ಸೊ ಅಂತಹ ಒಂದು ಬೆಂಬಲಿಗರ ಪಡೆಯನ್ನು ಈಗ Dk Shivakumar ಅವರು ಈ ಹಿಂದುತ್ವದಿಂದ ಸೃಷ್ಟಿಸಿಕೊಳ್ತಾ ಇದ್ದಾರೆ. ಗೆಳೆಯರೆ, ಉದಾಹರಣೆಗೆ ನಿಮ್ಗೆ ಹೇಳಿಬಿಡ್ತೀನಿ, Dk Shivakumar ಅವರೇನಾದರೂ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದಾದ್ರೂ ಕ್ಷೇತ್ರದಲ್ಲಿ ಅವರು ಸ್ಪರ್ಧಿಸಿದ್ರೆ ಅವರು ಗೆಲ್ಲುವಂತಹ ಸಾಧ್ಯತೆ ಬಹಳ ಕಡಿಮೆ ಇದೆ. ಯಾಕೆ ಅಂದರೆ ಇಲ್ಲಿ ಪಂಚಮಸಾಲಿ ಸಮುದಾಯದ ಓಟ್ಗಳಿರುತ್ತೆ, ಆನಂತರ ವೀರಶೈವ ಲಿಂಗಾಯತ ಸಮುದಾಯದ ಓಟ್ಗಳು, ಬ್ರಾಹ್ಮಣ ಸಮುದಾಯದ ಓಟ್ಗಳು, ಹೀಗೆ ಹಿಂದುತ್ವವನ್ನು ಪ್ರತಿಪಾದಿಸುವಂತಹ ಸಮುದಾಯಗಳೇನಿವೆಲ್ಲ ಆ ವೋಟ್ ಬ್ಯಾಂಕ್ಗಳು ಜಾಸ್ತಿ ಇದೆ. ಹಾಗಾಗಿ Dk Shivakumar ಅವರು ಇಲ್ಲಿ ಸೋಲ್ತಾರೆ. ಸೊ ಇದನ್ನು Dk Shivakumar ಅವರು ಈಗ ಭದ್ರಪಡಿಸಿಕೊಳ್ತಾ ಇದ್ದಾರೆ. ಸೊ ಕಾಂಗ್ರೆಸ್ನಲ್ಲಿ ಇದ್ರೂ ಕೂಡ ಇದು ಅವರಿಗೆ ಬಹಳ ಹೆಲ್ಪ್ ಆಗುತ್ತೆ. ಈಗ ಅವರಿಗೆ ಹೆಲ್ಪ್ ಆಗಲಿಕ್ಕಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ Dk Shivakumar ಅವರು ನಾಯಕರಾಗಿ, ಅಂದರೆ ಮುಂದಿನ ಮುಖ್ಯಮಂತ್ರಿಯಾಗಿ ನಿಲ್ಲಬೇಕಾದಲ್ಲಿ ಅವರ ಹಿಂದೆ ಒಂದು ಪ್ರಬಲ ಸಮುದಾಯ ಬೇಕಾಗತ್ತೆ. ಹಾಗಾಗಿಯೇ Dk Shivakumar ಅವರು ಹಿಂದುತ್ವವನ್ನು ಈಗ ಪ್ರತಿಪಾದಿಸ್ತಾ ಇರೋದು, ಹಿಂದುತ್ವ ಸಮುದಾಯವನ್ನು ಅವರ ಬೆನ್ನಿಗೆ ನಿಲ್ಲುವ ಹಾಗೆ ಮಾಡ್ತಾ ಇರೋದು. ಸೊ ಇದಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ಈಗ ಬಿ ಜೆ ಪಿಯ ಬಣ ಬಡಿದಾಟ ನೋಡಿ ಪಕ್ಕಾ ಬಿ ಜೆ ಪಿಯ ವೋಟರ್ಸ್ ಯಾರಿದ್ದಾರೆ, ವೋಟ್ ಬ್ಯಾಂಕ್ ಯಾರಿದ್ದಾರಲ್ಲ, ಅವರು ಮುಂದಿನ ಚುನಾವಣೆಯಲ್ಲಿ ಈ ಬಿ ಜೆ ಪಿಯಲ್ಲಿ ಕರ್ನಾಟಕದಲ್ಲಿರುವಂತಹ ಈಗಿನ ನಾಯಕರ ಮುಖವನ್ನು ನೋಡಿ ಯಾರೂ ಕೂಡ ವೋಟ್ ಹಾಕೋದಿಲ್ಲ. ಅವರೆಲ್ಲರೂ ಏನು ಮಾಡ್ತಾರೆ ಅಂದರೆ ಒಂದು ಬೇರೆ ಆಪ್ಷನನ್ನು ನೋಡ್ಕೊಳ್ತಾರೆ. ಬೇರೆ ಆಪ್ಷನ್ ಸಿಗದೇ ಇದ್ದರೆ ಅವರು ಮನೆಯಲ್ಲಿ ಕುಳಿತುಕೊಂಡು ಬಿಡ್ತಾರೆ. ಸೊ ಅಂಥವರು Dk Shivakumar ಅವರು ಅಂಥವರನ್ನು ಈಗ ತಮ್ಮತ್ತ ಸೆಳೆದುಕೊಳ್ತಾ ಇದ್ದಾರೆ. ಉದಾಹರಣೆಗೆ ಬೇರೆ ಆಪ್ಷನ್ ಯಾರಿದ್ದಾರೆ ಈಗ ಕರ್ನಾಟಕದಲ್ಲಿ?
ಬಿ ಜೆ ಪಿಗೆ ಓಟ್ ಹಾಕಬೇಕು ಅಂತ ಇದ್ದಾರೆ, ಆದರೆ ಇಲ್ಲಿನ ನಾಯಕರ ಮುಖವನ್ನು ನೋಡಿ ಓಟ್ ಹಾಕೋದಕ್ಕೆ ಅವರು ಹೋಗೋದಿಲ್ಲ. ಸೊ ಅವರಿಗೆ ಇನ್ನೊಂದು ಆಪ್ಷನ್ ಬೇಕು. ಆ ಆಪ್ಷನ್ ಕರ್ನಾಟಕದಲ್ಲಿ ಬೇರೆ ಯಾವರೂ ಇಲ್ಲ ಮತ್ತು ಯಾವ ಪಕ್ಷವೂ ಕೂಡ ಇಲ್ಲ. ಸೊ ಹಾಗಾಗಿ ಆ ಬೇರೆ ಆಪ್ಷನ್ ಈಗ Dk Shivakumar ಅವರು ಆಗ್ತಾ ಇದ್ದಾರೆ. ಸೊ Dk Shivakumar ಅವರ ಈ ಹಿಂದುತ್ವದ ಹಿಂದಿರುವಂತಹ ಅಜೆಂಡಾ ಏನು ಅಂದರೆ, ಎಂಟೈರ್ ಕರ್ನಾಟಕದಲ್ಲಿ ತಮ್ಮನ್ನು ಸಪೋರ್ಟ್ ಮಾಡೋದಕ್ಕೆ ಒಂದು ಸಮುದಾಯ ಬೇಕು. ಸಿದ್ದರಾಮಯ್ಯ ಅವರಿಗೆ ಇರುವಂತಹ ಅಹಿಂದ ಸಮುದಾಯದ ಥರ ಇವರಿಗೂ ಕೂಡ ಸಪೋರ್ಟ್ ಬೇಕು. ಹಾಗಾಗಿ ಹಿಂದುತ್ವವನ್ನು ಈಗ ಹೆಚ್ಚು ಅವರು ಪ್ರತಿಪಾದಿಸ್ತಾ ಇದ್ದಾರೆ. ಈ ಹಿಂದೆ Dk Shivakumar ಅವರು ಪಬ್ಲಿಕ್ಕಲ್ಲಿ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ನಾನು ನೋಡಿಯೇ ಇಲ್ಲ. ಈ ಹಿಂದೆ Dk Shivakumar ಅವರು ಬ್ರದರ್ಸ್ ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಯಾವಾಗ ಈ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಅವರೆಲ್ಲರೂ ನಮ್ಮ ಬ್ರದರ್ಸ್ ಇದ್ದ ಹಾಗ್ರಿ ಅಂತ, ಅದು ಬಹಳ ಒಂದು ವ್ಯಾಪಕ ಟೀಕೆಗೆ ಗುರಿಯಾಯಿತು ಮತ್ತು ಆಗಾಗ ಟ್ರೋಲ್ ಅವೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಆದರೆ ಈಗ Dk Shivakumar ಅವರಿಗೂ ಕೂಡ ಅರಿವಾಗಿದೆ, ಹಿಂದುತ್ವದ ಒಂದು ಬಲ ನನಗೆ ಇದ್ದರೆ ಮುಂದೆ ನಾನು ಖಂಡಿತವಾಗಿಯೂ ಮುಖ್ಯಮಂತ್ರಿ ಆಗ್ತೀನಿ ಅಂತ. ಒಂದು ವೇಳೆ ಈಗ ಏನಾದರೂ ಸಿದ್ದರಾಮಯ್ಯ ಅವರನ್ನ ಇಳಿಸಿ Dk Shivakumar ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತೀವಿ ಅಂದಾಗಲೂ ಕೂಡ ಅವರಿಗೆ ಒಂದು ಪ್ರಬಲ ಸಮುದಾಯದ ಬೆಂಬಲ ಬೇಕಾಗತ್ತೆ. ಒಕ್ಕಲಿಗ ಸಮುದಾಯದ ಬೆಂಬಲ ಹಳೆ ಮೈಸೂರು ಭಾಗಕ್ಕೆ ಮಾತ್ರ ಸೀಮಿತವಾಗಿದೆ, ಆದರೆ ಇಡೀ ಕರ್ನಾಟಕಕ್ಕೆ ಸೀಮಿತವಾಗಿಲ್ಲ, ಅದೆಲ್ಲವೂ ಕೂಡ ನಿಮಗೆ ಗೊತ್ತು. ಸೊ ಹಾಗಾಗಿ ಆ ಒಂದು ಪ್ರಬಲ ಸಮುದಾಯದ ಬೆಂಬಲಕ್ಕಾಗಿ Dk Shivakumar ಅವರು ಈಗ ಹಿಂದುತ್ವವನ್ನು ಓಪನ್ ಆಗಿ ಒಪ್ಪಿಕೊಂಡಿದ್ದಾರೆ. ಅಂದರೆ ಈ ಹಿಂದೆ Dk Shivakumar ಅವರು ಹಿಂದುತ್ವವನ್ನು ಪ್ರತಿಪಾದಿಸ್ತಾ ಇರಲಿಲ್ವಾ ಅನ್ನುವಂತಹ ಪ್ರಶ್ನೆಗೆ Dk Shivakumar ಅವರು ಹಿಂದುತ್ವವನ್ನು ಪ್ರತಿಪಾದಿಸ್ತಾ ಇದ್ರು, ಆದರೆ ಅದು ತಮ್ಮ ಮನೆಯ ಕಾಂಪೌಂಡ್ಗೆ ಮಾತ್ರ ಸೀಮಿತವಾಗ್ತಾ ಇತ್ತು, ಅದು ಅಲ್ಲಿಂದ ರಾಜಕೀಯಕ್ಕೆ ಬರ್ತಾ ಇರಲಿಲ್ಲ. ಆದರೆ ಈಗ Dk Shivakumar ಅವರು ಅದನ್ನು ರಾಜಕೀಯಕ್ಕೂ ಕೂಡ ಬಳಸಿಕೊಂಡಿದ್ದಾರೆ. ಈ ಮೂಲಕ ಇದೆಲ್ಲವೂ ಒಂದು. ಆದರೆ ಇನ್ನೊಂದು ಏನು ಅಂದರೆ, Dk Shivakumar ಅವರು ಈ ಹಿಂದುತ್ವವನ್ನು ಜಾಸ್ತಿ ಪ್ರತಿಪಾದಿಸಿದ್ರೆ ಬಿ ಜೆ ಪಿಗೆ ಹತ್ತಿರ ಆಗ್ತಾ ಇದ್ದಾರೆ ಅಂತ ಅರ್ಥ ಆಗುತ್ತೆ. ಬಿ ಜೆ ಪಿಯ ತತ್ವ ಸಿದ್ಧಾಂತಕ್ಕೆ ಹತ್ತಿರ ಆಗ್ತಾ ಇದ್ದಾರೆ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಅಲ್ಲಿ ಶೇಕ್ ಆಗಿಯೇ ಆಗತ್ತೆ. ನೋಡಿ, ಈಗ Dk Shivakumar ಅವರು ಅಮಿತ್ ಶಾ ಅವರು ಹೋಗಿರುವಂತಹ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ನ ಯಾವೊಬ್ಬ ನಾಯಕನೂ ಮಾತನಾಡಿಲ್ಲ. ಯಾಕೆ ಅಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಮಾತನಾಡಿದ್ದಾರೆ. ಅದನ್ನು ಬಿಟ್ಟರೆ ಸೋನಿಯಾ ಗಾಂಧಿ ಆಗಿರಲಿ, ರಾಹುಲ್ ಗಾಂಧಿ ಆಗಿರಲಿ, ಯಾರೂ ಕೂಡ ತುಟಿ ಬಿಚ್ಚಿಲ್ಲ. ಯಾಕೆ ಅಂದರೆ Dk Shivakumar ಅವರನ್ನು ಬಿಟ್ಟರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಉಳಿಸುವಂತಹ ಇನ್ನೊಬ್ಬ ನಾಯಕ ಇಲ್ಲ ಅನ್ನೋದು ಕೂಡ ಗೊತ್ತು. ಮತ್ತು Dk Shivakumar ಅವರು ಎಂತಹ ತಂತ್ರಗಾರ ಅನ್ನೋದು ಕೂಡ ಅವರಿಗೆ ಚೆನ್ನಾಗಿಯೇ ಗೊತ್ತು. ಸೊ ಹೀಗಾಗಿಯೇ ಅವರೂ ಕೂಡ ಸುಮ್ಮನಿದ್ದಾರೆ. ಸೊ Dk Shivakumar ಅವರಿಗೆ ಈಗ ಬೇಕಾಗಿರೋದೇನು, ಅವರು ಅವರು ಕಾಂಗ್ರೆಸ್ನಲ್ಲಿ ಆಗಲಿ ಅಥವಾ ಬಿ ಜೆ ಪಿಯಲ್ಲಾಗಲಿ ಅವರಿಗೆ ಒಂದು ಪ್ರಬಲ ಸಮುದಾಯದ ಬೆಂಬಲ ಬೇಕಾಗಿದೆ. ಸೊ ಹಾಗಾಗಿಯೇ ಈಗ Dk Shivakumar ಅವರು ಹಿಂದುತ್ವವನ್ನು ಹೆಚ್ಚು ಪ್ರತಿಪಾದಿಸ್ತಾ ಇರೋದು. ಇದು ಗೆಳೆಯರೆ Dk Shivakumar ಅವರ ಹಿಂದುತ್ವದ ಬಗ್ಗೆ ಇರುವಂತಹ ಅಜೆಂಡಾ. ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.